ನಮಸ್ಕಾರ ಲಕ್ಷ್ಮಣ್ ಆರಾಮ
ನಮಸ್ತೆ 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 ಆರಾಮ್ ಸರ್. ಹೌದು, ಇದು ಬೇಡ.
ಮೇಡಮ್. ಪ್ರೊಪ್ರೈಟರ್ಸ್ ಮೇಡಮ್ ಎಲ್ಲ ಧಾರವಾಡದಲ್ಲಿ ನಿಮ್ಗೆ ಗೊತ್ತದ, ಕೋಚಿಂಗ್ ಇನ್ಸ್ಟಿಟ್ಯೂಟ್ಸ್ ಭಾಳಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ನೀಡ್ತಾ ಇದ್ದಾರೆ. ಬಟ್ ಮೊನ್ನೆ ರೀಸೆಂಟಾಗಿ K A S examination ಆಗಿತ್ತಲ್ಲ ಮೇಡಮ್, ಮೊನ್ನೆ ಆಗಸ್ಟ್ ಟ್ವೆಂಟಿ ಸೆವೆಂತು, ಆ ಪ್ರಶ್ನೆ ಪತ್ರಿಕೆಯಲ್ಲಿ ಬಹಳಷ್ಟು ಕನ್ನಡ ಮಿಸ್ಟೇಕ್ಸ್ ಎಲ್ಲ ಆಗಿದೆ. ಅಂದರೆ ಟ್ರಾನ್ಸ್ಲೇಷನ್ ಮಾಡುವಾಗ ಪರ್ಸೆಂಟ್ ತಪ್ಪಾಗಿದೆ. ಅದಕ್ಕೆ ಈಗ ರೀ ಎಕ್ಸಾಮಿನೇಷನ್ ಮಾಡೋದು ಒಂದೇ ಸೂಕ್ತ ಅಂತ ತಿಳ್ಕೊಂಡು ಎಲ್ಲ ಇವತ್ತು ಫ್ರೀಡಮ್ ಪಾರ್ಕ್ನಲ್ಲಿ ಇವತ್ತು ಎಲ್ಲ ಇದು ಮಾಡ್ತಾ ಇದ್ದಾರೆ ಬೆಂಗಳೂರಲ್ಲಿ ಮೇಡಮ್. ಸೊ ಈಗ ಹೇಗಾಗಿದೆ ಅಂತ, ಸ್ಟೇಟ್ ಅಸೆಂಬ್ಲಿ ಅಂತೇಳಿ ಇಂಗ್ಲೀಷ್ನಲ್ಲಿದೆ, ಅದು ಕನ್ನಡದಲ್ಲಿ ರಾಜ್ಯಸಭೆ ಅಂತ ಮಾಡಿದ್ದಾರೆ ಮೇಡಮ್.
ರಾಜ್ಯಸಭೆ, ರಾಜ್ಯ ವಿಧಾನಸಭೆ ಅಂತ.
ಅಂದ್ರೆ ಮೇಡಮ್, ಸಣ್ಣ ಪುಟ್ಟ ಮೇಡಮ್, ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಅಲ್ಲ, ಟೋಟಲಿ ಎಂಟೈರ್ ಕನ್ನಡದೊಳಗನ ಅರ್ಥ ಬೇರೆ ಇದೆ.
ಸ್ಟೇಟ್ ಅಂದ್ರೆ ರಾಜ್ಯ ಮಾಡ್ಬಿಟ್ರೆ.
ಕೇರ ಅಲ್ಲಿ ಕೆಳಗೆ ಕನ್ನಡದಾಗ ಯಾರು ಆಗಿಲ್ಲ ಅಂತ ಕೇಳ, ಅಂದ್ರೆ ಉಲ್ಟಾ, ಅಂದ್ರೆ ಕನ್ನಡದೊಳಗ ಅರ್ಥ ಬೇರೆ ಆಕತಿ.
ಆಗಿಲ್ಲ ಅಂತ ಕೇಳಿ.
ಯಾವನ options one two are correct, three four are correct, ಕನ್ನಡದಾಗ ಆಪ್ಷನ್ಸ್ ಒಳಗ ಚೇಂಜ್ ಅದ.
ಹೌದೌದು, ಮಲ್ಟಿಪಲ್ ಇತ್ತು.
ಅದಕ್ಕೆ ಮೇಡಮ್, ಅವ್ರು ಫ್ರೀಡಮ್ ಪಾರ್ಕ್ ಹೋದಾಗ ಬೆಂಗಳೂರವ್ರು ಎಲ್ಲರೂ ಮಾಡತ್ತಾರ. ನಾವು ಕೂಡ ಧಾರವಾಡ ಅಸೋಸಿಯೇಷನ್ ವತಿಯಿಂದ ಮೇಡಮ್, ನೀವು ಸಂಬಂಧಪಟ್ಟ ಇಲಾಖೆಗೆ ಕಳಿಸ್ಬಿಡ್ರಿ ಮೇಡಮ್.
ಖಂಡಿತ.
Thank ಓದ್ತೀರಿ?
sir ಓದ್ತಾರೆ, ಮನೆಗೆ ಓದ್ರಿ ಸರ್, ಓದ್ಬಿಡಿ ಸರ್ ಮನೆಗೆ.
ಓಕೆ.
ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಧಾರವಾಡ ಇವರಿಗೆ. ವಿಷಯ: K A S ಪೂರ್ವಭಾವಿ ಪರೀಕ್ಷೆ ಕುರಿತು ಉಂಟಾಗಿರುವ ಗೊಂದಲ ನಿವಾರಣೆ ಮತ್ತು ಮರುಪರೀಕ್ಷೆ ನಡೆಸುವ ಕುರಿತು. ಮಾನ್ಯರೇ, ದಿನಾಂಕ ಇಪ್ಪತ್ತೇಳು ಇಪ್ಪತ್ತೇಳಕ್ಕೂ ಹೆಚ್ಚು ಪ್ರಶ್ನೆಗಳು ತಪ್ಪಾಗಿವೆ. ಕೆಲವು ಪ್ರಶ್ನೆಗಳು ಇಂಗ್ಲಿಷ್ನಲ್ಲಿಯೇ ಬೇರೆ ಇದ್ದು ಕನ್ನಡದಲ್ಲಿ ಬೇರೆ ಅರ್ಥವನ್ನು ನೀಡುತ್ತಿವೆ. ಇವೆಲ್ಲವನ್ನು ಗಮನಿಸಿದಾಗ ಪ್ರಶ್ನೆ ಪತ್ರಿಕೆಯನ್ನು ವಿಷಯ ತಜ್ಞರಿಗೆ ದೊಡ್ಡ ಪ್ರಮಾಣದಲ್ಲಿ ಅನ್ಯಾಯವಾಗಿದೆ. ಭಾಷೆಗೇಡಿ ದೇಶಗೇಡಿಯೂ ಆಗಿರುತ್ತಾನೆ ಎಂಬ ಕುವೆಂಪು ಅವರ ಮಾತನ್ನು ಸ್ಮರಿಸುತ್ತಾ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಿಗಾಗಿರುವ ಅನ್ಯಾಯವನ್ನು ಸರಿಪಡಿಸಿ ಆಗಿರುವ ಲೋಪದೋಷಗಳನ್ನು ಹಾಗೂ ಈ ಕುರಿತು ಪತ್ರಿಕೆಯಲ್ಲಿ ಪ್ರಕಟವಾಗಿರುವ ವರದಿಗಳ ಸಂಪೂರ್ಣ ವಿವರವನ್ನು ಈ ಮನವಿಯೊಂದಿಗೆ ಲಗತ್ತಿಸಲಾಗಿದೆ.
Madam madam madam.